ಸಾಲಿಗ್ರಾಮವನ್ನು ಭಗವಾನ್ ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಹೆಚ್ಚಿನ ಮನೆಯಲ್ಲಿ ಇದನ್ನು ತುಳಸಿ ಕಟ್ಟೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸುತ್ತಾರೆ. ಸಾಲಿಗ್ರಾಮವನ್ನು ಪೂಜಿಸುವುದು ಹೇಗೆ? ಸಾಲಿಗ್ರಾಮ ಮನೆಯಲ್ಲಿದ್ದರೆ ಈ ನಿಯಮಗಳು ಕಡ್ಡಾಯ. ಶಿವಲಿಂಗವು ಶಿವನ ನಿರಾಕಾರ ರೂಪ ಎಂದು ಎಲ್ಲರಿಗೂ ತಿಳಿದಿದೆ. ಶಿವಲಿಂಗವನ್ನು ಹೇಗೆ ಪೂಜಿಸಲಾಗುತ್ತದೆಯೋ ಅದೇ ರೀತಿಯಲ್ಲಿ ಸಾಲಿಗ್ರಾಮವನ್ನು ಪೂಜಿಸಲಾಗುತ್ತದೆ. ಪದ್ಮಪುರಾಣದಲ್ಲಿ ಶ್ರೀಹರಿಯ ವಿಗ್ರಹ ರೂಪವಾದ ಸಾಲಿಗ್ರಾಮದ ವಿವರಣೆಯನ್ನು ನೋಡಬಹುದು ಮತ್ತು ಅದರ ಪೂಜೆಗೆ ಸಂಬಂಧಿಸಿದ ನಿಯಮಗಳನ್ನು ವಿವರಿಸಲಾಗಿದೆ. ಸಾಲಿಗ್ರಾಮವನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಂಡರೆ ಪೂಜೆ ಮಾಡುವಾಗ ನೀವು ಕೆಲವು ವಿಷಯಗಳ ಬಗ್ಗೆ ಕಾಳಜಿ ವಹಿಸಬೇಕು. ಸಾಲಿಗ್ರಾಮಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ವಿಷಯಗಳ ಕುರಿತು ಇಲ್ಲಿ ತಿಳಿದುಕೊಳ್ಳೋಣ. ತುಳಸಿಯಂತೆ ಪೂಜೆ. ಸಾಲಿಗ್ರಾಮವನ್ನು ಪೂಜಿಸುವ ವಿಶೇಷ ಪ್ರಾಮುಖ್ಯತೆಯನ್ನು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ತುಳಸಿಯನ್ನು ಪ್ರತಿದಿನ ಪೂಜಿಸುವಂತೆಯೇ ಸಾಲಿಗ್ರಾಮವನ್ನು ಸಹ ಅದೇ ರೀತಿಯಲ್ಲಿ ಪೂಜಿಸಲಾಗುತ್ತದೆ. ಸಾಲಿಗ್ರಾಮ ಕಲ್ಲನ್ನು ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ಮನೆಯ ದಾರಿದ್ರ್ಯ ದೂರಾಗಿ ಅದೃಷ್ಟ ನಿಮಗೆ ಸಾಥ್ ನೀಡಲು ಪ್ರಾರಂಭಿಸುತ್ತದೆ. ಸಾಲಿಗ್ರಾಮವನ್ನು ಎಲ್ಲಿ ಇಡಬೇಕು. ಸಾಲಿಗ್ರಾಮವನ್ನು ತುಳಸಿ ಗಿಡ ಇರುವ ಕಟ್ಟೆಯಲ್ಲಿ ಅಥವಾ ತುಳಸಿ ಕಟ್ಟೆಯಲ್ಲಿಟ್ಟರೆ ಅದನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಮೂಲಕ ವಿಷ್ಣು ಮತ್ತು ತಾಯಿ ತುಳಸಿ ಇಬ್ಬರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇದಲ್ಲದೆ ಇದನ್ನು ಮನೆಯ ದೇವರ ಕೋಣೆಯಲ್ಲೂ ಇಟ್ಟುಕೊಳ್ಳಬಹುದು. ಸಾಲಿಗ್ರಾಮದ ವಿವಾಹ. ದೇವೋತ್ಥಾನ ಏಕಾದಶಿಯ ದಿನದಂದು ತುಳಸಿ ವಿವಾಹವನ್ನು ನಡೆಸಲಾಗುತ್ತದೆ ಮತ್ತು ಈ ದಿನ ವಿಷ್ಣುವಿನ ಸಾಲಿಗ್ರಾಮ ರೂಪದೊಂದಿಗೆ ತಾಯಿ ತುಳಸಿಯನ್ನು ವಿವಾಹ ಮಾಡಿಸಲಾಗುತ್ತದೆ. ಸಾಲಿಗ್ರಾಮ ಕಲ್ಲನ್ನು ಮನೆಯಲ್ಲಿ ಇಟ್ಟು ತುಳಸಿಯೊಡನೆ ಮದುವೆ ಮಾಡಿಸುವುದರಿಂದ ಮನೆಗೆ ಸುಖ, ಶಾಂತಿ, ಸಂಪತ್ತು ದೊರೆಯುತ್ತದೆ. ಸಾಲಿಗ್ರಾಮ ಇಡುವ ಮನೆಯಲ್ಲಿ ಅಪ್ಪಿತಪ್ಪಿಯೂ ಮಾಂಸ ಅಥವಾ ಮದ್ಯ ಸೇವಿಸಬಾರದು. ಇದರಿಂದ ಶುಭ ಫಲಗಳ ಬದಲಾಗಿ ಅಶುಭ ಫಲಗಳು ಉಂಟಾಗುತ್ತವೆ ಹಾಗೂ ಮನೆಯಲ್ಲಿ ಒಂದು ಸಾಲಿಗ್ರಾಮವನ್ನು ಮಾತ್ರ ಇಟ್ಟುಕೊಳ್ಳಬೇಕು. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.